ಸಕ್ಕರೆಯ ಸವಿಯಂತೆ ಚೊಕ್ಕದಿಂದುಲಿಯುತ್ತಲೀ ಸಿಕ್ಕಿದುದ ದೋಚುವರು ಚಿಕ್ಕ ಮನದವರು. ಸಕ್ಕರೆಯ ಸವಿಯಂತೆ ಸಕ್ಕರೆಯ ಸವಿಯಂತೆ ಚೊಕ್ಕದಿಂದುಲಿಯುತ್ತಲೀ ಸಕ್ಕರೆಯ ಸವಿಯಂತೆ ಚೊಕ್ಕದಿಂದುಲಿಯುತ್ತಲೀ ಸಿಕ್ಕಿದುದ ದೋಚುವರು ಚಿಕ್ಕ ಮನದವರು. ಸಿಕ್ಕಿದುದ ದೋಚುವರು ಚಿಕ್ಕ ಮನದವರು. ಕುಕ್ಕುವಂತೆಯೇ ನುಡಿವ ಮಿಕ್ಕ ಸನ್ಮನದವರು. ಕುಕ್ಕುವಂತೆಯೇ ನುಡಿವ ಮಿಕ್ಕ ಸನ್ಮನದವರು. ಸೊಕ್ಕಿರದೆ ಒಡನಿಗರು ಹಿಳ್ಳೆನಾಭ. ಸೊಕ್ಕಿರದೆ ಒಡನಿಗರು ಹಿಳ್ಳೆನಾಭ.
ಸಕ್ಕರೆಯು ಹೊರಗೆ ತುಂಬಾ ಸಿಹಿಯಾಗಿ ಕಾಣುತ್ತದೆ. ಹಾಗೆಯೇ ಕೆಲವು ಜನರು ಹೊರಗೆ ಮೃದು, ಸಿಹಿಯಾದ ನಡತೆ ತೋರಿಸುತ್ತಾರೆ. ಆದರೆ ಮನಸ್ಸಿನಲ್ಲಿ ನಿಷ್ಕಪಟತೆ ಇಲ್ಲದವರು, ಅಲ್ಪ ಮನಸ್ಸಿನವರು, ತಮ್ಮ ಲಾಭಕ್ಕಾಗಿ ಅವಕಾಶ ಸಿಕ್ಕಾಗ ಬೇರೆಯವರಿಂದ ಕದಿಯುವವರಾಗಿರುತ್ತಾರೆ. ಆದರೆ ಸತ್ಪ್ರಕೃತಿಯುಳ್ಳವರು, ಸನ್ಮನಸ್ಸಿನವರು ತಮ್ಮ ಮಾತುಗಳಲ್ಲಿ ಅಹಂಕಾರವಿಲ್ಲದ, ಮೃದುವಾದ ಕಲಕಲಿಯ ಸ್ವರದಲ್ಲಿ ಮಾತನಾಡುವವರಾಗಿರುತ್ತಾರೆ. ಅವರು ಅಹಂಕಾರವಿಲ್ಲದೆ ಎಲ್ಲರಿಗೂ ಹತ್ತಿರವಾಗಿ ಸ್ನೇಹಪೂರ್ವಕವಾಗಿ ವರ್ತಿಸುತ್ತಾರೆ.